Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಮತ್ತು ಇಂದು ನಮಗೆ ಎಚ್ಚರಿಕೆ, ಅಂದರೆ ಫರಿಸಾಯ ಮತ್ತು ಹೆರೋದನ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಲು ವಾರ್ನಿಂಗ್ ಅನ್ನು ಕೊಡ್ತಾರೆ. ಫರಿಸಾಯರ ಹುಳಿ ಹಿಟ್ಟು ಅಂದರೆ ಆಧ್ಯಾತ್ಮಿಕ ಜೀವನ ಅವರದು ಒಳಗಡೆ ಧಾರ್ಮಿಕ ಕಪಟತನದಿಂದ ತುಂಬಿತ್ತು. ದೇವರ ಸತ್ಸಂಬಂಧವಿಲ್ಲದೆ ಬದುಕುತ್ತಿರುವ ಅವರು ಅನೇಕ ಧಾರ್ಮಿಕ ಆಚರಣೆಗಳನ್ನು, ಬಾಹ್ಯವಾಗಿ ಪ್ರಾರ್ಥನೆ, ಉಪವಾಸ ಇವುಗಳೆಲ್ಲವನ್ನು ಮಾಡುತ್ತಾ ನಾವು ದೇವರ ಸತ್ಸಂಬಂಧದಲ್ಲಿದ್ದೇವೆ ಎಂದು ತೋರಿಸುತ್ತಿದ್ದರು. ಆದ್ದರಿಂದ ಅವರ ವಿಷಯದಲ್ಲಿ ನಾವು ಎಚ್ಚರಿಕೆಯಿಂದಿರಬೇಕು ಅಂತ ಯೇಸುಸ್ವಾಮಿ ಇಲ್ಲಿ ತಿಳಿಸುತ್ತಾರೆ. ಹೆರೋದನ ಹುಳಿಹಿಟ್ಟು, ಆತನ ಬಾಹ್ಯ ಜೀವನ ಪಾಪದಲ್ಲಿ ಮುಳುಗಿತ್ತು. ಅಹಂಕಾರ, ಲೋಕ ಲೌಕಿಕವಾದವುಗಳು, ಇಮ್ಮೊರಾಲಿಟಿ, ಅಂದರೆ ತನ್ನ ಸಹೋದರನ ಹೆಂಡತಿಯನ್ನೇ ಆತ ಇಟ್ಟುಕೊಂಡಿದ್ದ. ಪ್ರಿಯರೇ, ಇಲ್ಲಿ ಶಿಷ್ಯರು ಯೇಸುಕ್ರಿಸ್ತರು ಫರಿಸಾಯ ಮತ್ತು ಹೆರೋದನ ಹುಳಿಹಿಟ್ಟಿನ ಎಚ್ಚರಿಕೆ ಹೇಳಿದಾಗ ಅವರ ಮನಸ್ಸು ಇಮಿಡಿಯೇಟ್ಲಿ ಅವರ ಮನಸ್ಸು ಈ ಲೋಕದಲ್ಲೇ ಮಗ್ನವಾಗಿರೋದ್ರಿಂದ ಅವರು ತಿನ್ನೋದೇನು ಕುಡಿಯೋದೇನು ಯೇಸು ಈ ವಿಷಯವಾಗಿ ಮಾತಾಡ್ತಾರೆ ಅಂತೇಳಿ ಆ ಹುಳಿ ಹಿಟ್ಟನ್ನು ಅವರು ರೊಟ್ಟಿಗೆ ಕಂಪೇರ್ ಮಾಡಿ ಅಲ್ಲಿ ಅವರು ಚರ್ಚೆ ನಡೆಸ್ತಾರೆ. ಅವರಿಗೆ ಯೇಸು ಹೇಳಿದ ಆಧ್ಯಾತ್ಮಿಕ ವಿಷಯ ಗ್ರಹಿಸಿಕೊಳ್ಳಲು ಆ ಸಮಯದಲ್ಲಿ ಸಾಧ್ಯವಾಗಲಿಲ್ಲ. ಹುಳಿ ಹಿಟ್ಟು ಎಂದ ಕೂಡಲೇ ತಿನ್ನುವ ರೊಟ್ಟಿ ಅಂತ ಅವರು ಅಂದ್ಕೊಂಡ್ರು. ಪ್ರಿಯರೇ, ಆಧ್ಯಾತ್ಮಿಕ ವಿಷಯಗಳು, ಆತ್ಮಿಕ ವಿಷಯಗಳು ಆತ್ಮಿಕ ಮನುಷ್ಯನಿಗೆ ಗರಿ ಗ್ರಹಿಕೆ ಆಗ್ತವೆ. ಆದರೆ ಈ ಲೌಕಿಕ ಮನುಷ್ಯನಿಗೆ ಅದು ತಿಳಿಯೋದಿಲ್ಲ. ಸ್ವರ್ಗೀಯ ವಿಷಯಗಳನ್ನು, ದೇವರ ಚಿತ್ತವನ್ನು ನಾವು ಅರಿಬೇಕಾದ್ರೆ, ಯೇಸು ನೀಡಿದ ವಾಕ್ಯದ ಅರ್ಥ ತಿಳಿಯಲು ನಮ್ಮ ಮನುಷ್ಯ ಬುದ್ಧಿಯಿಂದ, ಯೂನಿವರ್ಸಿಟಿಗಳಲ್ಲಿ ನಾವು ಕಲಿಯೋದ್ರಿಂದ, ಉನ್ನತ ಎಜುಕೇಷನಿಂದ ಸಾಧ್ಯವಿಲ್ಲ. ಉನ್ನತ ಎಜುಕೇಷನಿಂದ ನಾವು ಲೋಕ ಲೌಕಿಕವಾದವುಗಳನ್ನು, ಅಳಿದು ಹೋಗುವ ಆಶೀರ್ವಾದಗಳನ್ನು ಸಂಪಾದಿಸ್ಬೋದು. ಆದರೆ ದೇವರ ಆಸೆಯನ್ನು, ದೇವರ ಬಯಕೆಯನ್ನು, ಸ್ವರವನ್ನು ಅರ್ಥೈಸಲು, ಗ್ರಹಿಸಲು, ಆ ಉನ್ನತ ಅವರ ಆಸೆಗಳನ್ನು ತಿಳಿಯಲು ನಮ್ಮಿಂದ ಸಾಧ್ಯವಿಲ್ಲ. ಪ್ರಿಯರೇ, ನಮಗೆ ದೇವರ ಉದ್ದೇಶಗಳು, ಅವರ ವಾಕ್ಯದ ನಿಜ ಅರ್ಥ ಗ್ರಹಿಕೆ ಆಗಬೇಕಾದ್ರೆ ಮೊದಲು ಅವರ ಆತ್ಮ ನಮ್ಮಲ್ಲಿ ಇರಬೇಕು. ಕ್ರಿಸ್ತನ ಆತ್ಮ ನಾವು ಪಡೆದವರಾಗಬೇಕು. ನಾವು ಆತ್ಮಿಕ ಮನುಷ್ಯರಾಗಬೇಕು. ದೇವರಿಂದಲೇ ಜನ್ಮ ಪಡೆದವರಾಗಬೇಕು. ಇಂದಿನ ಮೊದಲ ವಾಚನದಲ್ಲಿ ಯಾಕೋಬರು ನಮಗೆ ಹೇಳ್ತಾರೆ, ಸೃಷ್ಟಿಗಳೆಲ್ಲ ಸೃಷ್ಟಿಗಳಲ್ಲೆಲ್ಲ ನಾವು ಪ್ರಥಮ ಫಲವಾಗುವಂತೆ, ಅಂದರೆ ನಾವು ದೇವರ ಮಕ್ಕಳಾಗುವಂತೆ, ನಾವು ಆತ್ಮಿಕ ಮನುಷ್ಯರಾಗುವಂತೆ, ನಾವು ಯೇಸುವಾಗುವಂತೆ, ದೇವರು ಹೇಗೆ ಆತ್ಮಸ್ವರೂಪಿಯೋ ಹಾಗೆ ನಾವು ಆತ್ಮಿಕ ವ್ಯಕ್ತಿಗಳಾಗುವಂತೆ ದೇವರು ತಮ್ಮ ಸುಚಿತ್ತದ ಪ್ರಕಾರ ಸುಚಿತ್ತದ ಪ್ರಕಾರ ಅಂತ ಹೇಳುವಾಗ ಅಂದರೆ ಅವರು ಅನಾದಿಯಲ್ಲೇ, ಸೃಷ್ಟಿ ಉಂಟಾಗುವ ಮೊದಲೇ, ಕಾಲದ ಆಚೆ, ಸ್ಥಳದ ಆಚೆ, ದ್ರವ್ಯದ ಆಚೆ, ಇವುಗಳೆಲ್ಲರ ಮುಂಚೆಯೇ ಅವರೇ ತಮ್ಮ ಸತ್ಯವಾಕ್ಯದ ಮೂಲಕ ನಮಗೆ ಜೀವವಿತ್ತರು. ಅಂದರೆ ಕ್ರಿಸ್ತ ಯೇಸುವಿನಲ್ಲಿಟ್ಟಿರುವ ವಿಶ್ವಾಸದ ಮೂಲಕ ನಮ್ಮ ಆತ್ಮಕ್ಕೆ ಹೊಸ ಜನ್ಮ ನೀಡಲು ಅವರು ಅಲ್ಲಿ ನಿರ್ಧರಿಸಿದ್ರು ಮತ್ತು ಇಟ್ಟರು ಅಂತ ಇದೆ. ಪ್ರಿಯರೇ, ಒಂದು ವೇಳೆ ನಮ್ಮಲ್ಲಿ ಆ ಜೀವವಾದ ಪವಿತ್ರಾತ್ಮರಿಲ್ಲದೆ ಹೋದರೆ ನಮಗೆ ದೇವರ ಆಸೆ, ಬಯಕೆ, ಅವರ ವಾಕ್ಯವನ್ನು ಅರ್ಥೈಸಲು ಸಾಧ್ಯವಿಲ್ಲ. ಅವರ ಸ್ವರವನ್ನು ಗ್ರಹಿಸಿಕೊಳ್ಳಲು, ಅವರ ಮೆಚ್ಚುಗೆಯಂತೆ ಜೀವಿಸಲು ಸಾಧ್ಯವಿಲ್ಲ. ಪಾಪವನ್ನು ದ್ವೇಷಿಸಲು ಕೂಡ ಆ ಪಾಪದ ದುರಿಚ್ಛೆಗಳು ನಮ್ಮಲ್ಲಿ ಜನ್ಮ ಕೊಟ್ಟಾಗ, ಆ ಪಾಪ ಕೃತ್ಯಗಳಲ್ಲಿ ನಾವು ತೊಡಗಿದಾಗ ದುರಿಚ್ಛೆ ನಮ್ಮಲ್ಲಿ ಪಾಪವನ್ನು ಉಂಟು ಮಾಡುತ್ತೆ ಮತ್ತು ಆ ಪಾಪ ನಮ್ಮನ್ನು ಮರಣಕ್ಕೆ ಕೊಂಡೊಯ್ಯುತ್ತೆ. ಮತ್ತು ಇದನ್ನು ಜಯಿಸುವುದಕ್ಕೆ ಪ್ರಿಯರೇ, ನಾವು ಮೊದಲು ಆತ್ಮಿಕ ಮನುಷ್ಯರಾಗಬೇಕು, ಅಂದರೆ ಹೊಸ ಜನ್ಮ ಪಡೆದವರಾಗಬೇಕು. ಇಲ್ಲವಾದರೆ ನಮ್ಮ ಜೀವಿತ ಅಶಾಂತಿ, ಅಸಮಾಧಾನ ಎಂಬ ಮರಣದಲ್ಲಿರುತ್ತೆ. ಪ್ರಿಯರೇ, ದೇವರು ಕ್ರಿಸ್ತ ಯೇಸುವಿನಲ್ಲಿ ಉಚಿತವಾಗಿ ನಮಗೆ ಈ ಜನ್ಮವನ್ನು ಅನುಗ್ರಹಿಸಿದ್ದಾರೆ. ಈ ಅಮರ ಆಶೀರ್ವಾದವನ್ನು, ಈ ಉತ್ತಮ ಕೊಡುಗೆಯನ್ನು ಪಡೆಯಲು, ನಮ್ಮದಾಗಿಸಲು ನಾವು ಅವರ ಬಳಿಗೆ ಸಾಗೋಣ, ನಾವು ಶುಭ ಸಂದೇಶ ಆಲಿಸೋಣ, ನಾವು ಈ ಸತ್ಯಗಳನ್ನು ಗ್ರಹಿಸಿಕೊಂಡು ಇತರರಿಗೂ ಹಂಚೋಣ. ಆಮೇನ್. Praise the Lord.